ಮತಗಟ್ಟೆಯಲ್ಲಿ ಚಲಾವಣೆಯಾದ ಮತಗಳ ಸಂಖ್ಯೆಯನ್ನು ದಾಖಲಿಸುವ ಫಾರ್ಮ್ 17C ಅನ್ನು ಬಹಿರಂಗಪಡಿಸುವ ಪಕ್ಷದ ಬೇಡಿಕೆಯ ಬಗ್ಗೆ ಕೇಂದ್ರ ಚುನಾವಣಾ ಆಯೋಗವನ್ನು ಕಾಂಗ್ರೆಸ್ ಪ್ರಶ್ನಿಸಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ನಾಯಕ ಅಭಿಷೇಕ್ ಮನು ಸಿಂಘ್ವಿ, ನಮ್ಮ ದೂರಿನ ಹೊರತಾಗಿಯೂ ಚುನಾವಣಾ ಆಯೋಗದ ಯಾವುದೇ ದಾಖಲೆಯಲ್ಲಿ ಪ್ರಧಾನಿ ಮತ್ತು ಗೃಹ ಸಚಿವರ ಹೆಸರನ್ನು ಉಲ್ಲೇಖಿಸಿ ಆಯೋಗವು ಯಾರಿಗೂ ಎಚ್ಚರಿಕೆ ನೀಡಿಲ್ಲ, ಯಾವುದೇ ನಿರ್ಬಂಧಗಳನ್ನು ವಿಧಿಸಿಲ್ಲ ಮತ್ತು ಯಾವುದೇ ಆರೋಪಗಳನ್ನು ಮಾಡಿಲ್ಲ. ಮಾದರಿ ನೀತಿ ಸಂಹಿತೆಯನ್ನು ಉಲ್ಲಂಘಿಸದಂತೆ ನಮ್ಮ ಸ್ಟಾರ್ ಪ್ರಚಾರಕರಿಗೆ ಹೇಳುವಂತೆ ಎರಡು ಪಕ್ಷಗಳ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದಾರೆ ಎಂದು ಅವರು ಹೇಳಿದರು. ಚುನಾವಣಾ ಆಯೋಗವು ಡೇಟಾವನ್ನು ಟ್ಯಾಂಪರ್ ಮಾಡಲಾಗುವುದು ಎಂದು ಹೇಳುತ್ತದೆ. ಯಾರಾದರೂ ಫೋಟೋವನ್ನು ಫಾರ್ಮ್ ಮಾಡಬಹುದು. ಈ ಸಂದರ್ಭದಲ್ಲಿ ಯಾವುದೇ ಡೇಟಾವನ್ನು ಅಪ್ಲೋಡ್ ಮಾಡಲಾಗುವುದಿಲ್ಲ ಎಂದಿದೆ. ಚುನಾವಣಾ ಆಯೋಗದ ಈ ಉತ್ತರ ಕೇವಲ ತಪ್ಪಿಸಿಕೊಳ್ಳುವ ಪ್ರಕ್ರಿಯೆಯಾಗಿದೆ. ಆದರೆ ಚುನಾವಣಾ ಆಯೋಗಕ್ಕೆ ಹಣ ಪಾವತಿಸಿ ಯಾರಾದರೂ ಈ ಡೇಟಾವನ್ನು ಪಡೆಯಬಹುದು. ಅದಕ್ಕಾಗಿಯೇ ಇದು ದುರದೃಷ್ಟಕರ ಮತ್ತು ಚುನಾವಣಾ ಆಯೋಗವು ಏಕಪಕ್ಷೀಯ ಬಲವನ್ನು ಹೊಂದಿದೆ ಎಂಬುದನ್ನು ತೋರಿಸುತ್ತದೆ ಎಂದು ಸಿಂಘ್ವಿ ಹೇಳಿದರು. ಎಲ್ಲ ಮತಗಟ್ಟೆಗಳಲ್ಲಿ ಮತದಾರರ ಮತದಾನದ ಕುರಿತು ಅಂತಿಮ ದೃಢೀಕರಣ ಡೇಟಾವನ್ನು ಪ್ರಕಟಿಸಲು ಯಾವುದೇ ಕಾನೂನು ಅರ್ಹತೆ ಅಸ್ತಿತ್ವದಲ್ಲಿಲ್ಲ ಎಂದು ಇಸಿಐ ಮೇ 22ರಂದು ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಫಾರ್ಮ್ 17C ಯಿಂದ ಪಡೆದ ಮತದಾರರ ಮತದಾನದ ಮಾಹಿತಿಯನ್ನು ಬಿಡುಗಡೆ ಮಾಡುವುದರಿಂದ ಮತದಾರರ ಗೊಂದಲಕ್ಕೆ ಕಾರಣವಾಗಬಹುದು, ಏಕೆಂದರೆ ಅದು ಅಂಚೆ ಮತಪತ್ರಗಳ ಎಣಿಕೆಗಳನ್ನು ಒಳಗೊಂಡಿರುತ್ತದೆ ಎಂದು ಹೇಳಿದರು. ಫಾರ್ಮ್ 17C ಭಾಗ 1ರ ಪ್ರತಿಯನ್ನ ಮತಗಟ್ಟೆ ನಿಯೋಜಿಸಲಾದ ಅರ್ಹ ಮತದಾರರ ಸಂಖ್ಯೆ, ಮತದಾರರ ನೋಂದಣಿಯಲ್ಲಿ ಮತದಾರರ ಸಂಖ್ಯೆ, ನಿರ್ಧರಿಸಿದ ಮತದಾರರ ಸಂಖ್ಯೆಯನ್ನು ವಿವರವಾಗಿ ಮತಗಟ್ಟೆ ಅಧಿಕಾರಿಗಳು ರಾಜಕೀಯ ಪಕ್ಷ ಪೋಲಿಂಗ್ ಏಜೆಂಟ್ಗಳಿಗೆ ನೀಡುತ್ತಾರೆ. ತಮ್ಮ ಹಕ್ಕು ಚಲಾಯಿಸುವುದರಿಂದ ಮತ್ತು ಮತ ಚಲಾಯಿಸಲು ಅನುಮತಿಸಿದ ಮತದಾರರ ಸಂಖ್ಯೆ, ಇವಿಎಂಗಳ ಪ್ರಕಾರ ದಾಖಲಾದ ಮತಗಳ ಸಂಖ್ಯೆಯನ್ನು ಡಿಸೈಡಿಂಗ್ ಅಧಿಕಾರಿಯು ನಿರ್ದಿಷ್ಟಪಡಿಸುವ ಅಗತ್ಯವಿದೆ. ಚುನಾವಣಾ ನಿಯಮಗಳು 1961ರ ಸೆಕ್ಷನ್ 49S ಅಡಿಯಲ್ಲಿ ಅಧಿಕಾರಿಗಳಿಗೆ ರಶೀದಿಯನ್ನು ನೀಡಲು ಪೋಲಿಂಗ್ ಏಜೆಂಟ್ರುಗಳು ಕಡ್ಡಾಯಗೊಳಿಸಿದ್ದಾರೆ. ಇದೇ ಕುರಿತು ಪ್ರಶ್ನೆಗಳನ್ನು ಎತ್ತಿರುವ ಸಿಂಘ್ವಿ, ಸುಪ್ರೀಂ ಕೋರ್ಟ್ನಲ್ಲಿ ನಮೂನೆ 17C ಡೇಟಾವನ್ನು ಬಹಿರಂಗಪಡಿಸುವ ಬೇಡಿಕೆ ತುಂಬಾ ಸರಳವಾಗಿದೆ. ಯಾವ ಮತಗಟ್ಟೆಯಲ್ಲಿ ಯಾವ ಕ್ರಮ ಸಂಖ್ಯೆ ಇರುವ ಯಂತ್ರ ಅಳವಡಿಸಲಾಗಿದೆ, ಪ್ರತಿ ಯಂತ್ರದಲ್ಲಿ ಎಷ್ಟು ಮತಗಳು ಚಲಾವಣೆಯಾದವು, ಚುನಾವಣಾ ಆಯೋಗವು ಎಲ್ಲ ವಿಷಯಗಳನ್ನು ತನ್ನ ವೆಬ್ಸೈಟ್ನಲ್ಲಿ ಪೋಸ್ಟ್ ಮಾಡಬೇಕು ಎಂದರು.